Welcome to my channel. ಸ್ನೇಹಿತರೆ, ನಾವು ಐಸ್ ಕ್ರೀಮನ್ನು ಸಕ್ಕರೆ ಇಲ್ಲದೆ ನಾವು ಹೇಗೆ ಐಸ್ ಕ್ರೀಮ್ ಮಾಡ್ಬೋದು ಅನ್ನೋದನ್ನು ನಾನು ಹೆಲ್ದಿಯಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಮಾಡೋಣ. ಈಗ ಹಾಲು ತೊಗೊಂಡಿದ್ದೀನಿ. ಹಾಲನ್ನು ನಾನು ಸ್ವಲ್ಪ ಚೆನ್ನಾಗಿ, ಅಂದರೆ ನಾರ್ಮಲ್ ಹಾಲು ಕೂಡ ತಗೊಳ್ಬೋದು, ಜಾಸ್ತಿ ಫ್ಯಾಟ್ ಇರುವಂಥ ಹಾಲು ಕೂಡ ತಗೊಳ್ಬೋದು. ನಾನು ನಾರ್ಮಲ್ ಹಾಲನ್ನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಗಟ್ಟಿಯಾಗೋ ತನಕ ಸ್ವಲ್ಪ ನಾವು ಇದನ್ನು ಕಾಯಿಸ್ಕೊಳ್ಳೋಣ. ಇದರಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿನ ನಾನು ರಾತ್ರಿನೇ ನೆನೆ ಹಾಕಿ ತಗೊಂಡಿದ್ದೆ. ಹಾಗಾಗಿ ಇದರ ಸಿಪ್ಪೆನ ತೆಗೆದುಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇದನ್ನು ಕೂಡ ತಗೊಂಡಿದ್ದೀನಿ, ಗೋಡಂಬಿ ಕೂಡ. ಇದನ್ನು ನಾವು ಮಿಕ್ಸಿಲಿ ಹಾಕಿ ರುಬ್ಕೊಳ್ಳೋಣ.
ಹಾಲನ್ನು ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಅದು ಹಾಲಲ್ಲಿ ಹಾಕಿ ರುಬ್ಬಬೇಕು ನಾವು, ಇಲ್ಲಾಂದರೆ ಅದು ನೈಸಾಗಿ ಪೇಸ್ಟ್ ಆಗೋದಿಲ್ಲ.
ಹಾಕಿ ಸ್ಲೋ ಫ್ಲೇಮಲ್ಲಿ ನಾವು ಹೀಗೆ ಬೇಯಿಸ್ಕೊಳ್ಳೋಣ. ಇದಕ್ಕೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಬೇಯಿಸ್ಕೋಬೇಕು. ನಿಮ್ಮಲ್ಲಿ ಕೇಸರಿ ದಳಗಳಿದ್ದರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ಬಟ್ ನನ್ನ ಹತ್ರ ಇಲ್ಲ. ನಾನು ಇದಕ್ಕೆ ಫ್ಲೇವರಿಗೆ ಬೇಕಾಗಿ ಏಲಕ್ಕಿ ಪೌಡರ್ನ ಹಾಕ್ತೇನೆ.
ಈ ಥರ ಒಂದು ಬಾಕ್ಸ್, ಅಂದರೆ ನನ್ನ ಹತ್ರ ಒಂದು ಬಾಕ್ಸ್ ಇತ್ತು, ಇದು ಡೇಟ್ಸ್ ತಂದಿರೋದು, ಅಂದರೆ ಖರ್ಜೂರ ತಂದಿರೋ ಬಾಕ್ಸ್ ಇತ್ತು. ಅದರಲ್ಲೇ ಹಾಕಿ ಈ ಥರ ಟ್ಯಾಪ್ ಮಾಡಿ. ಮತ್ತು ಇದರಲ್ಲಿ ನನ್ನ ಹತ್ರ ಇದ್ರ ಪೇಪರ್ ಕೂಡ ಇರಲಿಲ್ಲ, ಹಾಗಾಗಿ ನಾನು ಪ್ಲಾಸ್ಟಿಕ್ಕನ್ನು ಇದ್ರ ಮೇಲೆ ಹಾಕಿ ನಾನು ಮುಚ್ಚಳ ಮುಚ್ಚಿ ಇದನ್ನು ಒಂದು ರಾತ್ರಿ ಫ್ರಿಜ್ಜಲ್ಲಿ ಇಡೋಣ. ಒಂದು ರಾತ್ರಿ ಫ್ರೀಝರಲ್ಲಿ ಇಟ್ಟಿದ್ದೆ. ಐಸ್ ಕ್ರೀಮ್ ತಯಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಈಗ ತಿಂದು ಟೇಸ್ಟ್ ನೋಡೋಣ.
ಆಗಿದೆ. ಈಗ ಇದಕ್ಕೆ ಸಿಹಿಗೆ ಬೇಕಾದಷ್ಟು ಬೆಲ್ಲನ ಹಾಕೋಣ. ನಾನು ಸಕ್ಕರೆ ಬಳಸ್ತಿಲ್ಲ, ಬೆಲ್ಲನ ಬಳಸ್ತಿದ್ದೀನಿ. ಸಿಹಿ ಎಷ್ಟು ಬೇಕಷ್ಟು ನೀವು ತಗೊಂಡು ಬಳಸ್ಕೋಬೋದು.
ಇಷ್ಟು ದಪ್ಪ ಆದರೆ ಸಾಕು. ಈಗ ಅಂದರೆ ಇಷ್ಟೇ ಇದರಲ್ಲಿ ನಾವು ಮಾಡ್ಕೊಳ್ಬೋದು, ಸಿಹಿನ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು. ಆದರೆ ನನಗೆ ಚಾಕ್ಲೇಟ್ ಫ್ಲೇವರ್ ಇಷ್ಟ ಅಂತ ಹೇಳಿದ್ನಲ್ಲ, ಅದಕ್ಕಾಗಿ ನಾನು ಸ್ವಲ್ಪ ಕೋಕೋ ಪೌಡ್ರನ್ನ ಕೂಡ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮ್ಮಲ್ಲಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಇದಕ್ಕೆ ಸಿಹಿನ ಬಳಸ್ಕೊಂಡು ರೆಡಿ ಮಾಡ್ಕೊಳ್ಬೋದು.
ತುಂಬ ಚೆನ್ನಾಗಿ ಬರ್ತಾ ಇದೆ ನೋಡಿ, ಈಗ ತಯಾರಾಗಿದೆ. ಈಗ ಸ್ವಲ್ಪ ತಣ್ಣಗಾಗಲಿಕ್ಕೆ ಇದನ್ನು ಹಾಗೆ ಬಿಡೋಣ. ಆಫ್ ಮಾಡಿ ಇದನ್ನು ಹಾಗೆ ಇಡೋಣ. ಮಾಡಿ ನೋಡೋಣ. ತುಂಬ ಚೆನ್ನಾಗಿದೆ. ಬಾಯಲ್ಲಿಟ್ಟರೆ ಕರಗೋಗುತ್ತೆ. ಇದರ ಟೇಸ್ಟ್ ಎಲ್ಲ ಬಾಯಲ್ಲಿಡುವಾಗ ಇನ್ನೂ ಜಾಸ್ತಿ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ. ನೀವು ಕೂಡ ಮಾಡಿ. ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇದಿಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.